10th release ಅಂತ ಕಾಣಿಸ್ತಾ ಇದೆ ಕ್ಲೀನಾಗೆ.
ಸರ್.
ಏ ಮಲ್ಲು, ಬಾ ಬಾ ಬಾ.
ಅಧ್ಯಕ್ಷ ಅಧ್ಯಕ್ಷ ಅಧ್ಯಕ್ಷ.
ಗೊತ್ತಾ ಮಲ್ಲು? ಹಾಂ, ಹೆಂಗಿದೆಯೋ ಹೆಂಗಿದೆಯೋ, ಬರ ಬರ.
ಆರಾಮ್ ಸರ್, ಆರಾಮ್ ರೀ ಮೇಡಮ್. ಹಾಂ
ಏನು ಗೊತ್ತಾ, ಚಿಕ್ಕ ವಯಸ್ಸಿಂದ ಗೊತ್ತು ನನಗೆ ಎಂಥ ಒಳ್ಳೆ ಹುಡುಗ ಅಂತಂದರೆ ಯಾರ ಹತ್ರನೂ ಹೋಗ್ತಾ ಇರಲಿಲ್ಲ, ಏನು ಮುಟ್ತಾ ಇರಲಿಲ್ಲ. ಆಮೇಲೆ ಏನು ಗೊತ್ತಾ, ಈ ಕಳ್ತನ ಮಾಡೋ ವಿಚಾರ, ಏನು ಇನ್ನೊಬ್ಬರು ವಸ್ತು ಮುಟ್ಟಬಾರ್ದು ಅಂತ ಅನ್ನೋದು ಎಷ್ಟು ಚಂದ ಅಂದರೆ, ಪಕ್ಕದ ಬೀದಿಯವರೆಲ್ಲ ಬಂದು ಇವನಿಗೆ ನಾವು ಹೇಳ್ತಾ ಇದ್ವಿ, ನೋಡು ಹುಡುಗ ಅಂತಂದರೆ ಮಲ್ಲು ಥರ ಇರಬೇಕು, ಮುಟ್ತಾನೆ ಇರಲಿಲ್ಲ ಏನು ಹೊಡಿತಾ ಇದ್ರು.
ಸರ, ನನಗೊಂದು ಪ್ರಾಬ್ಲಮ್ ಆಗೈತೆ ಸರ್,
ನಾನು ಏನು ಪ್ರಾಬ್ಲಮ್ ಲವ್, ಯಾವ ಥರ ನನ್ನ ಪ್ರಾಬ್ಲಮ್ಗೆ ಅಂತ ಬಂದಿದೆಯಾ ನೀನು?
ದೊಡ್ಡ ಪ್ರಾಬ್ಲಮ್ ಆಗೈತೆ ನನಗೆ, ಭಾಳ ದೊಡ್ಡದ್ರಿ. ಇಷ್ಟು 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 ದೊಡ್ಡದೈತೆ ನೋಡ್ರಿ ಸರ್, ಇಷ್ಟು ದೊಡ್ಡದೈತೆ ನೋಡ್ರಿ ಸರ್.
ಏನು ಪ್ರಾಬ್ಲಮ್ ಅದು?
ಮೈಯಾಗ ದೆವ್ ಬರತೈತ್ರಿ, ಹಿಂಗೆ ಬರ್ತೈತಿ ಹಿಂಗೆ ಹೋಗ್ತೈತಿ ಸರ್. ಯಾವಾಗ ಬತ್ತೋ ಯಾವಾಗ ಗೊತ್ತೋ ಗೊತ್ತಾಗಂಗಿಲ್ಲ. ಹಿಂಗೆ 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 ಮಕ್ಕೊಂಡಿರ್ತಾನೆ ರೀ ನಾ, ಬೆಳಗ್ಗೆ ಮಟ್ಟಿಗೆ ಕಾಲು ಇಲ್ಲಿರ್ತೈತಿ, ಕೈ ಇಲ್ಲಿಗಿರ್ತೈತಿ ರೀ.
ಹಾಂ
ಟೆನ್ಷನ್ ಆಗಿಬಿಡತ್ತೆ ಸರ್ ನನಗೆ.
ಅಲ್ರಿ ಸರ, ಕಾಲ್ ಮತ್ ನೆಟ್ಟಗದಾವ, ಬರಬರಿ ಅದಾವ.
ಹಾಂ, ಏ ಹೌದು, ಕಾಲ್
ಈಗ ನೋಡ್ರಿ ನೆಟ್ಗದವ್ರೆ, ಉಲ್ಟಾ ಅದು ಇಲ್ಲ.
ಅವ್ನು ಹೆಂಗೆ ಸ್ಟೂಡಾಳಿದ್ದ ಗೊತ್ತ ಅವನು ಮೊದಲು. ಅಯ್ಯೋ, ನಿಂತು ಒಂದು ಕಡೆ ನಿಂದಿರ್ತಿರ್ಲಿಲ್ಲ, ಒಂದು ಕಡೆ ಕುಂದಿರ್ತಿರ್ಲಿಲ್ಲ, ಅಲ್ಲೇ ದಾರಿ ದಾರಿಯಾಗಿ ಹುಚ್ಚಿ ಅಡ್ಡಾಡ್ಕೊಂತ ಹೆಂಗಿದ್ದವ ಅವ. ಏನಾರು ಹಿಂಗೆ ಮಾಡಿದ ಅಂತಂತ ಅನ್ನೋದಾದ್ರೆ ಅದು ಮಲ್ಲು, ಅದು ದೆವ್ವ ಅಲ್ಲ ಅಷ್ಟೇ.
ಇಲ್ಲ ಸರ್, ನಾ ದಾರ್ಯಾಗದು ಹೊಡ್ಯಂಗಿಲ್ಲ ರೀ. ಈಗ ಪೈಖಾನೆಗೆ ಹೋಗ್ಕಣ್ರಿ, ಸುಲಭ ಶೌಚಾಲಯ.
ಬೈಕ್ ಹೋಗಿ ಹೌದಾ?
ಹ್ಞೂ, ಅದು ನಾನು ಹೇಳ್ರೆ ಬಿಲ್ಡಪ್ ಇರಂಗಿಲ್ಲ ರೀ ನನಗೆ.
ಸರಿ, ಏನು ಪ್ರಾಬ್ಲಮ್?
ಅದನ್ನ ಹೇಳಕ್ಕಂತ ಒಬ್ಬ ಕರ್ಕೊಂಬಂದಿನಿ ರೀ ನಾ.
ಹಾಂ,
ಬಾ ಹೇಳು.
ಒಂದು ನಿಮಿಷ ಒಂದು ನಿಮಿಷ.
ಇವ್ ನೋಡಿದ್ರಿ ಇವನ ದೊಡ್ಡ ಪ್ರಾಬ್ಲಮ್ ಅಂತ ಕಾಣಕತ್ತಾನ.
ಹೌದು, ಏನಿದ್ದಂಗವ?
ಇವು ನನ್ನ ಇದನ್ನ ಇದ್ದಂಗೆ ರೀ. ಅಂದ್ರೆ ನನಗೆ ಏನು ಬರಂಗಿಲ್ಲ, ಅದನ್ನ ನೀವು ಕಡೆ ಹೇಳಿಸ್ತೇನೆ ರೀ ನಾ.
ಹಾಂ ಹಾಂ ಹಾಂ,
ನನಗೇನೇ ಪ್ರಾಬ್ಲಮ್ ಅಂತ ಹೇಳು.
ಸರ್ ಇವಂಗ ಫಸ್ಟ್ ಕೆರ್ಕಟ್ ಐತ್ರಿ ಸರ್.
ಏ ಕೆರ್ಕಾಟದಲ್ಲೋ ದೆವ್ವಿಂದ ಹೇಳ.
ಕೆರ್ಕಟ್ಟ.
ಹಾಂ ಸರ್, ಅದು ಏನಾತಂದ್ರೆ ರೀ, ಹೋದ ವರ್ಷ ರೀ, ನಾಳೆ ನ್ಯೂ ಇಯರ್ ಐತಂದ್ರೆ ಇವತ್ತು ರಾತ್ರಿ ಇವನ್ ದೋಸ್ತ್ ಸತ್ರಿ.
ಹಾಂ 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 ಹಾಂ,
ಹೌದು
ಆ ಸತ್ತ ಮೇಲೆ ಇವನ್ ಮೈಯ ಬಂದು ದೆವ್ವ ಕಾಡಾಕತ್ತೇನ್ರಿ ನಾನು.
ಹೌದ್ರಿ,
ಆರಾಮ್ ಆರಾಮ್ ನಿಂತಿದ್ದಾನಲ್ಲ
ನಾ ಆರಾಮದನ್ರಿ. ನನ್ನ ದೋಸ್ತ ಸತ್ತಾನ್ರಿ, ಅವ ಸತ್ತ ನನ್ನ ಮೈಯಾಗ ಬರ್ತಾನ್ರಿ.
ಹಾಂ, ಈಗ ಬಂದಾನ ಹೋಗ್ಯಾನ ಈಗ
ಈಗ ಏನು ಗೊತ್ತು ನನಗೆ ಹೆಂಗೆ ಗೊತ್ತಾಕತ್ತೆ ಸರ್?
ಮತ್ತೆ
ನನ್ನ ಮೈಯಾಗ ಬರ್ತಾನ್ರಿ ಅವ.
ಬಂದ್ರಿ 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 ಸರ್, ಬಂದ್ರಿ ಸರ್, ನಾ ಹೇಳಾಕತ್ತೀನಿ ಇಲ್ಲಿ ಬರ್ತಾನ ಆಗಾಗ.
ಏನೋ ಏನೋ ಒದರ್ದಂಗೆ ಆತಲ್ಲ ಸರ್. ಯಾರು
ಡ್ರಾಮಾ ಗಿಮ ಮಾಡ್ತಾವನು ಇವ್, ನಾಟಕ ಗಿಟಕ ಮಾಡ್ತಾನೆ.
ಏ ಇಲ್ರಿ ಸರ್.
ಮಂತ್ರವಾದಿ ಕಡೆ ಕರ್ಕೊಂಡು ಹೊಂಟಿದ್ರೆ ಅವ.
ಹಾಂ
ಮತ್ತು ಬ್ಯಾಡ ಹೆಂಗಾರು ನೀವು ಪರಿಚಯ ಇದೀರಿ, ನಾವು ಟ್ರೇಲರ್ ಅವ್ರು ಎಲ್ಲ ನೋಡಿದ್ರು ಸರ್ ನಿಮ್ದು ಛೂ ಮಂತರ ಸಿನಿಮಾದ.
ಹಾಂ, ನೋಡು, ಅದು ದೆವ್ವ ಒಂದು ಎರಡು ಮೂರು ನಮೂನೆ ಅದಾವು.
ಹಾಂ ಹ್ಞೂ ಹಾಂ
ಒಂದು ಬರ್ತೈತಿ ಹೋಗಂಗಿಲ್ಲ, ಇನ್ನೊಂದು ಆಗಾಗ ಬಂದು ಹೋಗೋ ದೆವ್ವ, ಇನ್ನೊಂದು ಭಾಳ ದಿವ್ಸಕ್ಕೊಮ್ಮೆ ಬರ್ತೈತಿ ಆದ್ರೆ ಹೋಗಂಗಿಲ್ಲ.
ಹಾಂ.
ಇವಾಗ ಬಂದಿರೋದು ಯಾವ ದೆವ್ವ ಇವನಿಗೆ?
ಇದು ಭಾಳ ದಿವ್ಸಕ್ಕೆ ಅವಾಗ ಅವಾಗ ಬರೋ ದೇವ್ರಿ ಇದು.
ಈಗ ಆರಾಮದಾನ ಹೋದಿಲ್ಲ,
ಈಗ ಯಾವಾಗ ಬರ್ತಾನೆ ಹೇಳಕ್ಕೆ ಬರಲ್ಲ ಸರ್ ಅವ.
ಈಗ ಮತ್ತೆ ಬರ್ತಾನ್ರಿ.
ಮತ್ತೆ ಯಾಕೆ ತಲೆ ಕೆಡಿಸ್ಕೊತಿ ಪಾಪ, ಯಾವಾಗಾರ ಬರಲ್ಲ ಅಮ್ಮ.
ನೀವು ಒಂದ್ಸಲ ಬಾ ಅನ್ರಿ ನೋಡು, ತಾಕತ್ತಿದ್ರೆ ಬಾರೋ ಡೊಂಗಿ ಬಾಬಾ ಅನ್ರಿ ನೀವು.
ಹೌದಾ? ಡೋಂಗಿ ಬಾಬಾ ಯಾರದು?
ಅವನ ರೀ, ಅವ ಸತ್ತವನ ಸರ್.
ಅವ ಸತ್ತವ ಹೆಸರಾ?
ಹಾಂ ರೀ
ತಾಕತ್ತಿದ್ರೆ ಡೋಂಗಿ ಬಾಬಾ ಬಾರ.
ನನ್ನ ಕರ್ದಿ ಪೆಗ್ ಹಾಕೋತ್ ಕೂತಿದ್ ನಾ ಗೋರ್ಯಾಳದಾಗ. ನನ್ನ ಕರ್ದಿ, ನೀ ನನ್ನ ಕರ್ದಿ, ಯಾರು ಕರೆದ್ರ?
ಸರ, ಅದಕ್ಕೆ ಕರೆದ್ರಿ ಸರ.
ಓ ನೀವು ಕರೆದ್ರ ನಡೀತಿತ್ರಿ ಸರ. ಏನು ಖತರ್ನಾಕ್ ಸಾಂಗ್ ಹಾಡ್ತೀರಿ ಸರ. ನಾನು ಆರ್ಕೆಸ್ಟ್ರಾದಾಗಿದ್ದೇನೆ ರೀ, ನಾ ಸಿಂಗರ್ ರೀ. ಅಲ್ಲಿ ನಾನು ನೋಡ್ರಿ ಅವ ತಬಲಾ ಬರ್ಸಾವ್ರಿ, ಇವ್ ಚಳ್ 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 ಚವಳ ಬರ್ಸಾವ್ರಿ ಇವ. ಸರ್ ಒಂದು ಹಾಡಾಡ್ರಿ.
ನೀನೇನು ಮಾಡ್ತಿದ್ದಿ?
ನಾನು ಹಾಡಾಡ್ತಿದ್ದೇನೆ ಸರ್ ಆರ್ಕೆಸ್ಟ್ರಾದಾಗ. ಒಂದೊಂದೊಂದು ಟೈಮ್ನಾಗ ಹೆಂಗೆ ಹಾಡ್ತಿದ್ದೇನೆ ರೀ, ಬೆಳತನ ಹಾಡಾಕತ್ರ ಒಟ್ಟು ಮಂದಿ ಹೋದ್ರು ನಾ ಒಬ್ಬ ಹಾಡ್ತಿದ್ದೇನೆ ರೀ.
ಇವ್ ನನಗೇನೋ ಡೋಂಗಿ ಬಾಬಾ ಇವನ ಹೆಸರು ಕರೆಕ್ಟಾಗಿದೆ ಅನ್ಸುತ್ತೆ ಇವನು, ಅಥವಾ ಇವನು ಯಾರೋ ಮೋಸ್ಟ್ಲಿ ಸುಳ್ಳು ಹೇಳೋ.
ಏ ನಂಬಿಕೆ ಬರತ್ತಿಲ್ಲ, ನಾ ದೇವತ್ ನಂಬಿಕೆ ಬರತ್ತಿಲ್ಲ.
ಹಾಂ ಮೇಡಮ್.
ಈ ಕಡೆ ಬಂದ್ಬಿಡಿ, ಈ ಕಡೆ ಬಂದ್ಬಿಡಿ.
ಹಾಂ
ಹಾಂ,
ಅವ್ರನ್ನ ಯಾಕೆ ಕಳಕ್ ಕಳಿಸಿರಿ? ಈ ಕಡೆ ಪಾಡಿದ್ರಿ ಅವ್ರು.
ನಂಗೆ ಯಾಕೋ ಇನ್ನೂ ಡೌಟ್ ಇದೆ. ಬಿಡವನ್ನ ಬಿಡವನ್ನ ಪಾಪ.
ಸರ್ ನಿಮ್ಮ ಕಾಲು ಬತ್ನ ಬಿಡಿಸ್ರಿ ಸರ್, ಜಲ್ದಿ ಬಿಡಿಸ್ರಿ ಸರ್, ಕಾಲು ಬತ್ನ ಬಿಡಿಸ್ರಿ.
ಏ ಎತ್ಕೊಂಡಿದ್ದೆ ನನಗೆ
ಇದು ಮೋಸ್ಟ್ಲಿ ಯಾವುದೋ ಕುಸ್ತಿ ದೆವ್ವ ಇರಬೇಕು.
ಹೌದು ಸರ್.
ಅವ್ನ ಮೈಯಾಗ ಬಂದಾಗ ಅದು ಏನೇನು ಬೇಡ್ತಾ ಅದನ್ನ ಕೊಡ್ಸಿರ ಅಷ್ಟೇ ಹೋಗತ್ತಿರದ, ಇಲ್ಲ ಹೋಗಂಗಿಲ್ರಿ ಅದ.
ಈಗ ನಾವೇನ್ ಮಾಡ್ಬೇಕು ಹೇಳು?
ಹ್ಞೂ,
ಈ ಹೆಂಗಾರೆ ಮಾಡಿ ಒಂದು ದೆವ್ವ ಬಿಡಿಸ್ಬೇಕ್ರಿ.
ಮೈಯನ್ ದೆವ್ವ ಓಡಿಸ್ರಿ ಸರ್, ಭಾಳ ಕಿರಿಕಿರಿ ಆಗತ್ತೆ ನನಗೆ ಮೈಯಲ್ಲ.
ದೆವ್ವ ಬಿಡಿಸ್ಬೇಕಂದ್ರೆ ಏನ್ ಮಾಡ್ಬೇಕ?
ಅದು ಏನೇನು ಕೇಳ್ತತಿ ಎಲ್ಲ ಬಗೆಹರಿಸ್ರಿ ನೀವು.
ಅವ್ನು ಹೇಳ್ದಂಗೆ ಕೇಳ್ರಿ ನೀವು.
ಯಾವನು ಹೇಳ್ದಂಗೆ?
ನನ್ನ ಒಳಗದನ್ರಲ್ಲ ಅವ ದೆವ್ವ.
ಅವ್ನು ಹೇಳ್ದಂಗೆ ಕೇಳಬೇಕಾ?
ಹ್ಞೂ,
ಹಾಂ ಹಾಂ
ಈಗ ಅವ್ನು ಏನು ಕೇಳ್ತಿದ್ದಾನೆ ಅಂತ ಹೆಂಗೆ ಗೊತ್ತಾಗೋದು ನಮಗೆ?
ನಾ
ಏನು ಹೆಂಗೆ ಗೊತ್ತಾಗೋದು?
ಸರ ಅವ
ಕೇಳ್ಬಿಡಣ.
ಕೇಳೋಣ ಕರೆಕ್ಟ್ ಏನು ಕೇಳ್ತಿದ್ದಾನೆ ಅಂತ ಗೊತ್ತಾಗ.
ನನಗೀಗ ಸಾಂಗ್ ಕೇಳ್ಬೇಕ, ಲಘು ಲಘು ಕೇಳ್ಬೇಕನ.
ಹಾಂ,
ಸರ ಪ್ಲೀಸ್ ಒಂದು ಹಾಡು ಹಾಡ್ರಿ,
ತಡಿ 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 ತಡಿ.
ಹಾಡ್ರಿ ಸರ್, ಹಾಡ್ರಿ
ಒಂದು ಹಾಡು ಹಾಡ್ರಿ, ಒಂದು ಹಾಡು ಹಾಡ್ರಿ ಸರ್,
ಲಘು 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 ಲಘು.
ಹಾಡ್ರಿ ಸರ್.
ಸರ್ ಪ್ಲೀಸ್
ಅಲ್ಲ, ದೆವ್ವಕ್ಕೆಲ್ಲ ಆಡೋ ಪರಿಸ್ಥಿತಿ ನಮಗೆ.
ಇರ್ಲಿ ಹೇಳಿ.
ಹಲೋ, ಡೊಂಗಿ ಬಾಬಾ, ಡೊಂಗಿ ಬಾಬಾ, ಡೊಂಗಿ ಬಾಬಾ, ಆಡ್ತೀನಿ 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 ಆಡ್ತೀನಿ.
ಸರ್, ಜಲ್ದಿ ಸರ್, ಜಲ್ದಿ ಸರ್, ಜಲ್ದಿ
ಆಡಿದ್ರೆ ಹೋಗ್ತೀಯ ಡೊಂಗಿ ಬಾಬಾ?
ಸರ್ ನಾ ಮಲ್ಲು ಸರ್, ಡೊಂಗಿ ಬಾಬಾ ಯಾರ್ರಿ?
ನೋಡ್ರಿ ಯಾರ್ರಿ ಇವನು?
ಸರ್. ನಾ ಹೇಳ್ತೇನೆ ರೀ, ನೀವು ಜರ ಕರ್ತ ಹಾಡ್ರ ಮುಂದಿನ ಅಮಾಸಿ ಮಟ್ಟ ಬರಂಗಿಲ್ಲ ರೀ.
ಹಾಂ, ಓಕೆ. ಈಗ ನಾನು ಆಡೋದು ಡೊಂಗಿ ಬಾಬನ್ಗ ಮಲ್ಲುಗ?
ಇವನು ಒಳಗೆ ಮಲ್ಲೂನ್ ಒಳಗೆ ಡೊಂಗಿ ಬಾಬಾಗ್ರಿ.
ಯಾವ್ದಾದ್ರು ದೇವ್ರದ್ದು ಹಾಡ್ಬಿಡಿ.
ದೇವ್ರದಲ್ವಾ?
ಹಾ ಹಾ.
ಹ್ಞೂ. ಎಲ್ಲಿ ಮರೆಯಾದೆ ವಿಠಲ ಏಕೆ ದೂರಾದೆ.
ದೇವ್ರ ಬ್ಯಾಡ ನನಗೆ. ಚುಟು ಚುಟು
ಅದೇ ನೀ ಹೇಳಿದ್ಗೆಲ್ಲ ಆಡೋಕ್ಕಾಗಲ್ಲ ನಾನು. ಏನು ಅನ್ಕೊಂಡೆ ನೀನು?
ಮೇಡಮ್ ಅವ್ರು ಹೇಳ್ರಿ, ಜುಪ್ರಿ ಅವ್ರು ಕೂತ್.
ಏ ಮತ್ ನಿಮ್ಮ ಮ್ಯಾಗ ಎಲ್ಲ ಬಂದ್ಗಿಂದಿತ್ತು ಹಾಡ್ಬಿಡ್ರಿ ಸರ್.
ಏ ಮಲ್ಲುನ ಮಲ್ಲುನ ಡೊಂಗಿ?
ನಾ ಮಲ್ಲು ಸರ್.
ಹಾಂ, ಮಲ್ಲು ಆರಾಮಾದ್ನಲ್ಲ.
ಕೂದಲ ಹೆಂಗೆ ಮಾಡತ್ರಿ ಸರ್? ಹಿಂಗೆಲ್ಲ ಮಾಡ್ಬೇಡ್ರಿ ಸರ್, ಎಷ್ಟಲ್ಲ ಹಾಳಾಕತ್ ನಂದು.
ಏನು ಹೊಡೆದ ಅವನ್ನ? ಹಲೋ, ಏನೀಗ?
ಹಾಂ, ನಾ ದೇವ್ರೀಗ.
ಆಗಲ್ದ ಯಾವ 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 ಏನು ಮಾಡೋದು?
ಹಾಂ ಹಾಡ್ರಿ ಪಟ್ನ. ಚುಟು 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 ಚುಟು.
ಹಾಡ್ಬಿಡಿ ಸರ್, ನಿಮ್ಮ ಮೇಲೆ ಬಂದ್ಗಿಂದಿತ್ತು ಆಮೇಲೆ ಅವ್ನು ಏನ್ರ ತಲೆಗಿಲೆ ಹೊಡ್ಕೊಂಡು.
ಇಲ್ಲ, ನಮ್ಮ ಇವನಿಗೋಸ್ಕರ ಆಡಬೇಕು, ನಮ್ಮ ಮಲ್ಲುಗೋಸ್ಕರ ಆಡ್ಬೇಕು. ಯಾಕಂದ್ರೆ ಆಡ್ತಾನೆ. ಚುಟು ಚುಟು ಅಂತೈತಿ ನನಗ, ಚುಮು ಚುಮು ಆಗ್ತೈತಿ, ಚುಟು ಚುಟು ಅಂತೈತಿ ನಮಗ ಚುಟು.
ನಿಲ್ಸು ನಿಲ್ಸು.
ಏ
ಹತ್ತಿ ಬರ್ತಿದ್ದಲ್ಲ ಹುಡುಗಿ ಹೀರೋ ಹೊಂಡ, ಅದೊಂದು ಬೇಕ್ರಿ ಜಲ್ದಿ.
ಸರ್
ಹೋಗ್ತೀಯಾ ನೀನು?
ಹಾಂ ಹೊಕ್ಕನ್ರಿ, ಜಲ್ದಿ ಹೋಗ್ಬಿಡ್ತೇನ್ರಿ.
ಅದು ಆಡಿದ್ರೆ ಹೋಗ್ತೀಯಾ? ಲಾಸ್ಟ್ ಅದು.
ಎಸ್ ಹಾಡ್ರಿ.
ಓಕೆ, ಒನ್ ಏ ಬಿಡ್ಬಿಡ, ದಾರಿ ಬಿಡ, ಒಂದು ಹೋಗ್ತಾನೆ, ಒಂದು ದಾರಿ ಬಿಡ್ತಾನೆ.
ಸರಿ ದಾಡಿ ಮಾಡ. ಲಘು ಲಘು.
ಹತ್ತ ಬಾರ ಹುಡುಗಿ ನನ್ನ ಹೀರೋ ಹೋಂಡ ಅಂತ ನಾನ ತನ್ನ ನಾನ ನನ್ನ ನಾನ ನನ್ನ ನನ್ನ ತೋರಿಸ್ತೀನಿ ನಿನಗ ಇಂಗ್ಲೆಂಡ. ಚುಕಿಟಿಕ ಟನ್ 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 ಟನ್.
ನಾ ಹೋಗಿಲ್ಲ, ನಾ ಹೋಗಿಲ್ಲ, ನಾ ಹೋಗಿಲ್ಲ, ನಾ ಹೋಗಿಲ್ಲ ರೀ. ಇನ್ನ ಅಪರೂಪಕ್ಕೆ ಸಿಕ್ಕೈತಿ, ಇನ್ನೊಂದು 50 ಹಾಡ್ಬಿಡ್ರಿ.
ಏ ಯಾವ ನೀವು? ಅವ್ನು ಮೋಸ್ಟ್ಲಿ ರಾಮ್ ಅವ್ನು ದಾರಿ ತಪ್ಪು ಬಂದಿದ್ದಾನೆ ಅಂತ ಕಾಣಿಸಲ್ಲ.
ಮಾಡಕ್ ಬೇರೆ
ಅವ್ನು ಯಾವ್ದಾದ್ರು ಆರ್ಕೆಸ್ಟ್ರಾ ಕರ್ಕೊಂಡು ಹೋಗೋ, ನನ್ನ ಕೈಲಿ ಆಗಲ್ಲ, ನನಗೆ ಗೊತ್ತಿರೋದು ಎರಡು ಸಾಂಗು, ಎರಡು ಸಾಂಗು ಹಾಡಾಯ್ತು ನಾನು. ಅವ್ನು ಬಂದರೆ ಬರಲಿ, ಅವ್ನು ಹೋದ್ರೆ ಹೋಗಲಿ, ಬಿಟ್ಟರೆ ಬಿಡಲಿ.
ರಿಲೀಸ್ ಬೇರೆ
ಅಲ್ಲಿ ಹಿಂದ್ಗಡೆ ಹಿಂದ್ಗಡೆ ಕೇಜ್ ಇದೆ, ಕೇಜಿಗೆ ಹಾಕ್ರಿ ಅವ್ನು, ಹೋಗ್ಲಿ ಸಾಯ್ಲಿ.
ಸರ್ ಹಂಗೆ ಮಾಡ್ಬೇಡಿ, ನಿಮ್ಮ ಕಾಲು ಬರ್ತೇನೆ ಸರ್.
ಹ್ಞೂ,
ಸಿನಿಮಾ ರಿಲೀಸ್ ಬೇರೆ ಸರ್.
ಲಾಸ್ಟ್ ಲಾಸ್ಟ್ ಕೇಳ್ತೇನೆ, ಏನು ಬೇಕು ಏನು ಬೇಕು ಲಾಸ್ಟ್ ಕೇಳ್ತೇನೆ ಪ್ಲೀಸ್ ಪ್ಲೀಸ್.
ಏ ಅವ್ನು ಇನ್ನೂ 50 ಹಾಡು ಅಂತಾನಲ್ಲ ಅವನು.
ಇಲ್ಲ ಇಲ್ಲ, ಹಾಡ ಬೇಡ, ಬೇರೆ ಏನ್ರ ಕೇಳ್ತೇನೆ.
ಹಾಂ, ಬೇರೆ ಬೇರೆ.
ಬಾಬಾ ನಿಂಗೆ ಏನು ಬೇಕಾ?
ಓ ಹೇರ್ ಸ್ಟೈಲ್ ಹಾಳು ಮಾಡಬೇಡ, ಹೇರ್ ಸ್ಟೈಲ್ ಹಾಳು ಮಾಡಬೇಡ ದೂರಿಂದ.
ಹಾಂ ಬಾಬಾ, ಹಾಂ ಬಾಬಾ ಏನು ಬೇಕಾ?
ಹಾಂ ಮೇಡಮ್ ಅವ್ರಿಗೆ ಯಾವ್ದು ಫೇವ್ರೇಟ್ ಅದ ಹಾಡು ಸರ್.
ಅಯ್ಯೋ, ಮತ್ತೊಂದು ಹಾಡು.
ಅವ್ವ
ಮತ್ತೊಂದು ಹಾಡು
ಹೇಳ್ರಿ
ಮೇಡಮ್ ಪ್ಲೀಸ್ ರೀ, ನೀವು ಒಂದು ಹಾಡ್ರಿ ಶಾನೆ ಶಾನೆ, ನೀವು ಒಂದು ಹಾಡ್ರಿ.
ನಾನು ಹಾಡ್ಬೇಕಾ?
ಹ್ಞೂ ಹಾಡ್ರಿ. ಹಾಂ ಹೋಗ್ಕಂಡ್ರಿ ಆತ.
ನಾ ಹಾಡಿದ್ರೆ ಇನ್ನೊಂದು ದೇವ್ ಬರ್ತೈತಿ.
ಇಲ್ರಿ, ಅದನ್ನ ಕೇಳಿದ್ರೆ ಹೋಗ್ಕತ್ರಿ ಅದು. ಪ್ಲೀಸ್ ಹಾಡ್ರಿ
ಒಂದು ಕೆಲಸ ಮಾಡೋಣ, ನಮ್ಮ ಪಿಕ್ಚರ್ದ ಹಾಡೋಣ.
ಹಾ ಹಾ ಹಾ.
choomantara ಡರ್ರ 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 choomantara ಡರ್ರ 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 ಡರ್, ಮುಂದೆ ನನಗೆ ಗೊತ್ತಿಲ್ಲ ಡರ್ರ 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 ಡರ್ರ.
ಡರ್ರ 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 ಚೂಮಂತರ್ರ ಡರ್ರ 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 ಚೂ.
ಹೋದನ್ರಿ ಅವ?
ಹೋದ್ನಾ?
ಇಲ್ಲ ಗೊತ್ತಿಲ್ರಿ, ಕೇಳತ್ತನ್ರಿ.
ಏ ನೀ ಮಾತಾಡಕತ್ತಿ ಅಂದ್ರ ಹೋದ
ಅಲ್ಲ, ಬಿಟ್ಟು ಹೋದ ಅಂದ್ರೆ ಮುಗೀತಲ್ಲ, ಮುಗೀತು. ನೀ ಆರಾಮಿದ್ದಿಲ್ಲ ಮಲ್ಲು?
ಅವ ಹೋಗಾಗ ನನಗೆ ಹೇಳಿಲ್ರಿ ಅವ.
ಅಲ್ಲ, ಹೋದ್ನ ಹೋದಿಲ್ಲ ಈಗ?
ಹೋದ್ರಿ?
ನೀನು ಹೋಗೀಗ.
ಹೋದ್ರ ಸಾಕಾಗಿದ್ ಬಿಡು ಮಲ್ಲು, ಮತ್ತೆ ಹೇಳಿಲ್ಲ ಹೇಳ್ದ.
ಹಾಂ, thanks ರೀ sir, thank you so much ರೀ
okay, ಒಳ್ಳೇದಾಗಲಿ, ಬರಬ್ಬರ ಮನೆಗೆ ಹೋಗ ಆತ.
ಸರ್. ನಾ ಹೇಳಿ ನಿಮಗೆ ಹೋಗಿಲ್ಲ ದೇವತ್ತ
ನೀನು 3-4 ಹಾಡಾಯಿತು, ಇನ್ನೆಂಥದವನು, ಇನ್ನೇನು ಬೇಕು ನಿನಗೆ?
ಸರ್. ನಾ
ಇನ್ನೇನ್ ಬೇಕು
ಸರ್.
ಏನು ಡೊಂಗಿ
ಅಯ್ಯೋ, ಇನ್ನೊಂದು ಫೇಮಸ್ ಸಾಂಗ್ ಯಾವ್ದಾರು ಹಾಡ್ರಿ ಸರ್.
ಇವು ಇನ್ನೊಂದು ಹಾಡು ಅಂತ, ಇನ್ನೊಂದು ಯಾವ್ದು ಹಾಡು?
ಹಾಂ ಮೇಡಮ್ ಅವ್ರು, ನೀವು ಕುಂದ್ರಬ್ಯಾಡ್ರಿ ಮೇಡಮ್, ಹೇಳ್ರಿ ಮೇಡಮ್.
ಯಾಕೆ
ಹಾಂ, ನನಗೆ ಹಂಗಾಗಿ ಬರಂಗಿಲ್ಲ ರೀ ನನಗೆ. ಅವರು ನಮ್ಮ ಕೂಡ ಕೈ ಜೋಡಿಸ್ಬೇಕ್ರಿ.
ಈಗ ಜೋಡ್ಸಾಕತ್ತಾರಲ್ಲ ಪಾಪ ಅವರು, ಅವರೇ ಹೇಳೋದು ಪಾಪ ಹಾಡು ಹಾಡುಗಿಡಲ್ಲ.
ಏ ಹೇಳ್ರಿ ಮೇಡಮ್, ಇನ್ನೊಂದು ಹಾಡು ಹಾಡಕ್ಕೆ ಹೇಳ್ರಿ.
ಸರ್?
ಹ್ಞೂ, ಇನ್ನೊಂದು ಯಾವುದು?
ಲಾಸ್ಟು ನನಗೋಸ್ಕರ ಇನ್ನೊಂದು ಹಾಡು ಹೇಳ್ಬಿಡಿ ಸರ್.
ಇನ್ನೊಂದು ಯಾವ್ದು ಹಾಡುದ್ರಿ? ಹಾಂ, ಕೈನಾಗೆ ಮೈಕಿಟ್ರೆ ನಾನ್ ಸ್ಟಾಪು ಭಾಷಣ, ಸ್ಟೇಜಾಗೆ ಸೀಟ್ ಕೊಟ್ರೆ ಸ್ಟೇಜ್ಗೊಂದು ಭೂಷಣ, ನಾನೆದ್ದು ನಿಂತಾಗ ಸಿಕ್ಕಾಪಟ್ಟೆ ಕ್ರೇಜು, ಚಪ್ಪಾಳೆ ತಟ್ಟವ್ರಿಗೆ ಆಮೇಲಿದೆ ಫೀಸು, ನಾನಂದ್ರೆ ವಿಶೇಷ, ನಾನಂದ್ರೆ ಸಂತೋಷ, ನಾನ್ಯಾರು ಗೊತ್ತಾಯ್ತಾ sir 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 sir, ಅಧ್ಯಕ್ಷ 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 ಅಧ್ಯಕ್ಷ.
ಚಪ್ಪಾಳೆ ಹೊಡಿಯೋರ್ಗೆ ಆಮೇಲಿದೆ ಪೀಸು, ನಾನು ಯಾರು ಗೊತ್ತ sir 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 sir.
ಅಯ್ಯೋ ಹೋಯ್ತು ಹೋಗಿ.
ಏ ಬರ್ಲಿ, ಹೋದಾಮ ಹೋದ ಅವನು, ಹೋದ ಹೋದಮ್ಮ ಹೋದ ಮತ್ತೆ
ಸರ್
ನಾ ಆ ಕಡೆ ಹೊಂಟ್ರೆ ಕರಿಯಾಕ ಬರಂಗಿಲ್ಲ
ಸರ್ ನೋಡಲ್ರಿ, ಮತ್ತೆ ಬತ್ತು.
ಸರ್. ಏನಾಯ್ತು ಸರ್? ಕುಲ್ಲ ಮಾಡ್ರಿ.
ನೋಡ್ದಾ ನೋಡಿದ್ರ
ಹೌದಾ ಹೌದಾ?
ನನಗೆ ಗೊತ್ತಿಲ್ಲ, ನಿನಗೆ ಗೊತ್ತ.
ಗೊತ್ತಿಲ್ಲ ಸರ್. ಹೌದಾ?
ದೆವ್ವ ಮೆಟ್ಕೊಂಡಿತ್ತು ನಿನಗೆ.
ಹಾಂ, ಇಲ್ಲ ಸರ್, ಏನು ಮಾತಾಡ್ತೀರಿ ಸರ್? ಬಂದೊಂದು ಹೋಗ
ಅವನು ಡೊಂಗಿ ಬಾಬಾ ಅಂತೇಳಿ ಬಂದು 4 4 5 5 ಹಾಡು ಆಡಿಸಿ ಹೋಗ್ಯಾನ ನನ್ನ ಕೈಯಾಗ.
ನೀವ್ಯಾಕೆ ಹಾಡಾಡ್ರಿ?
ನಾನು ನಿನಗೋಸ್ಕರ ಆಡಿನ, ನಿನ್ನ ಸಂಬಂಧ.
ನೀವು ಹಾಡಾಡಕ್
ಮಲ್ಲು ಚಲೋ ಆಗಲಿ ಅಂತೇಳಿ, ಮಲ್ಲು ಪಾಪ ಇದಾಗಲಿ ಅಂತೇಳಿ ನಾನು ಆಡಿನ. ನಾನು
ನಾ ಹಾಡಾಡತ್ ಬಂದಿಲ್ಲ ಸರ್, ನನ್ನ ದೆವ್ವ ಹೋಗ್ಸ್ರಿ.
4 4 ಸಾಂಗ್ ಆಡಿನ ಗೊತ್ತೇನೋ? ಹೌದಿಲ್ಲ?
ಹೋದಂಗೆ ಆಗೈತ್ರಿ, ಹೋದಂಗೆ ಆಗೈತಿ.
ಮತ್ತು ಹೋಗಂಗಾಗಿದ್ರೆ ನೀವು ಹೋಗ್ರಿ, ಬರೋಲ್ಲ.
ಇದು ಸಿನಿಮಾ ಯಾವ 10ನೇ ತಾರೀಕು ರೀ?
ಹಾಂ ತಗೋ,
ಜನವರಿ 10ನೇ ತಾರೀಕು. ಎಷ್ಟು ದೊಡ್ಡದು ಹಚ್ಚಾರಲ್ಲೋ ನೋಡಿ, ಎಷ್ಟು ದೊಡ್ಡದು ಹಚ್ಚಾರ.
ಪಾಂಡು ನೀನು ತಗೋ.
ಹಾಂ ತಗೋ, ಬಿಸ್ಕೆಟ್ ತಗೋ, ಬಿಸ್ಕೆಟ್ ತಗೋ, ಬಿರಿಯಾನಿ ತಗೋ, ಸಗಣಿತೇನೆ. ಎದಕ್ಕೆ ಕರ್ಕೊಂಬಂದಿ ಇಲ್ಲಿ?
ಆಯ್ತನ
ನನ್ನ ಆಸೆಗಳು ಇನ್ನೂ ಭಾಳ ಅದಾವ.
ಹೋ ರಾಮ, ತರುಣ್ ಶಿವಪ್ಪನ ಕರೆಸ್ರಿ.
ಸರ ಸರ ಸರ
ಹಾಂ ಹಾಂ
ಎಕ್ಸ್ಕ್ಯೂಸ್ ಮೀ ಸರ್,
ನಮ್ಮ ಪ್ರೊಡ್ಯೂಸರ್ ಸರ್ ಅದಾರ, ಅವ್ರ ಕೈಯಾಗ ಡ್ಯಾನ್ಸ್ ಮಾಡ್ಸೋಣ.
ಡ್ಯಾನ್ಸ್ ಬ್ಯಾಡ್ರಿ ನನಗೀಗ.
ಹಾಂ
ಹ್ಞೂ,
ನಾನು ಲಿಸ್ಟ್ ಅದಾವ, ಪಟ ಪಟ ಬರ್ಕೋರಿ.
ಹಾಂ
ಲಿಸ್ಟ್ ಅದಾವ?
ಹ್ಞೂ ಹ್ಞೂ
ಓಕೆ, ಟೈಪ್ ಮಾಡ್ಕೊತೇನೆ ಹೇಳು. ಹಾಂ
ಏನು ಲಿಸ್ಟಾ?
ಲಿಸ್ಟ್ ರೀ,
5 ಹಾಡು ಆಡಿದ್ದೀನಲ್ವ ಮರ ನಿನಗೆ.
ಸರ್ ಬಿಡ್ರಿ ಸರ್, ಅವ್ನು ಏನು ಹೇಳ್ತಾನೆ ಕೇಳ್ಬಿಡನ್ರಿ ಸರ್.
ಹಾಡ ಬ್ಯಾಡ್ರಿ, ಲಿಸ್ಟ್ ಬೇಕ್ರಿ ಈಗ.
ಹಾಂ
ಹಾಂ ಹೇಳಪ್ಪ.
8 ಕಿಲೋ ಚಿಕನ್ ರೀ,
ಹಾಂ ಹಾಂ,
9 ಕಿಲೋ ಮಟನ್ ರೀ, 2 ಪೇಂಟ್ ಡಬ್ಬಿ ರೀ ಬಿಳಿ ಬಣ್ಣದ,
ಇವ ಹೇಳೋದಕ್ಕೂ ಅವನು ಬಾರಿಸೋದಕ್ಕೂ ಬರಬ್ಬರ ಇದೆ, ಮ್ಯಾಚಿಂಗ್ನಾಗ ಹೊಂಟಾರಲ್ಲ, ಹೆಂಗಿದೆ ಇವ್ರಿಬ್ರಿಗೂ?
8 ವರ್ಷ ಸರ್ವಿಸ್ ರೀ ನಂದ ಅವಂದ. ಡಬ್ಬಿ ಡಬ್ಬಿ ಪೇಂಟ್ ಡಬ್ಬಿ 4 ಬರೀ ರೀ.
ಪೇಂಟ್ ಡಬ್ಬಿ ಎದಕ್ಕೆ?
ರೋಡ್ ಮೇಲೆ ಹಚ್ಚಾಕ್ರಿ, ಹ್ಯಾಪಿ ನ್ಯೂ ಇಯರ್ ಹ್ಯಾಪಿ ಅನ್ನೋದು ಬರ್ಯಾಕ.
ಹಾಂ
ಹಾಂ, ಅದಕ್ಕೆ ಬ್ರಷ್ ಒಂದು 8 ಬರೀ ರೀ.
ಹಾಂ
8 ಬ್ರಷ್.
ಹ್ಞೂ
ಹಾಂ, ಮ್ಯಾಲ ಟುಸ್ ಡುಬ್ ಬತ್ತಾವಲ್ರಿ, 18 ಬಾಕ್ಸ್ ಬರೀರಿ.
ಹಾಂ ಹಾಂ ಹಾಂ, Sky shot.
S, 18 ಬಾಕ್ಸ್.
ಹಾಂ, 18 ಬಾಕ್ಸ್ ಅಂದ್ರೆ ಎಷ್ಟಾಯಿತು?
ಹಾಂ, 19 ಕಿಲೋದ ಕೇಕ್ ರೀ.
ಹಾಂ 19?
ನಮ್ದೊಂದು ಗ್ರೂಪ್ ಐತೆ 9 ಮಂದಿದ, 19 kg
ಹಾಂ
ಅದು ಹೆಂಗೆ 19? ಓ ಹ್ಞೂ ಸರಿ ಸರಿ, ಹಾಂ
ಹಿಂಗೆ ಅಡಾಗ್ಲಿ ಇರ್ಬೇಕ್ರಿ ಅದ.
ಹ್ಞೂ
ನಮ್ಮ ಗ್ರೂಪ್ ಒಟ್ಟು ಫೋಟೋ ಕುಂದಿರ್ಬೇಕಾದ್ರ ಮೇಲೆ
ಹಾಂ
ಹ್ಞೂ ಆಮೇಲೆ
ಹಾಂ, ಆಮೇಲೆ ಮ್ಯಾಗ ಒಂದು ಚುಚ್ಚಿರ್ತಾರಲ್ರಿ ಟುಸ್ ಅಂತೇಳಿ ಹಿಂಗೆ ಕಡ್ಡಿ ಕೊಡ್ದು ಹಚ್ಚಾಕ, ಅಂಥವು 19.
ಹಾಂ ಹಾಂ ಇಷ್ಟೇನಾ?
ನಮ್ಮ ಕಾಕಾಗಳಿಗೆ ಸೆರೆ ಬಾಟ್ಲಿ ರೀ 25.
ಹಾಂ,
ಶೇರೆ ಬಾಟ್ಲಿ ಬೇರೆ.
ಹ್ಞೂ
ಹಾಂ, ಆಮೇಲೆ ಹಾಂ,
ಸರ ದೆವ್ವ ಬಿಡಿಸ್ರೆ?
ಈಗ ಮಲ್ಲು ಆದ್ನಲ್ಲ ಇವನು.
ಹ್ಞೂ ಸರ್, ನಾನು ಸರ್.
ಎಲ್ಲ ಎಲ್ಲ ಡಿಲೀಟ್ ಮಾಡಿರಿ.
ಡಿಲೀಟ್ ಡಿಲೀಟ್ ಡಿಲೀಟ್.
ಇಲ್ಲ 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 ಇಲ್ಲ
ಡಿಲೀಟ್ ಮಾಡಂಗಿಲ್ಲ, ಡಿಲೀಟ್ ಮಾಡಂಗಿಲ್ಲ.
ಇಷ್ಟ ಹೌದಿಲ್ಲ?
ಹಾಂ ಹಾಂ ಓಕೆ.
ನಾನು ಇನ್ನೊಮ್ಮೆ ಹೇಳ್ತೀನಿ ಕೇಳು. ಪೇಂಟ್ ಡಬ್ಬಿ, ಆಮೇಲೆ ಕೇಕು, ಆಮೇಲೆ ಮ್ಯಾಗ ಹೋಗಿ ಡಬ್ಬನವು ಇವು ಸ್ಕೈ ಶಾಟ್, ಆಮೇಲೆ ಎಷ್ಟು ಎಷ್ಟು 9 19 kg cake, ಆಮೇಲೆ ಸೀರೆ ಬಾಟ್ಲಿ ಎಷ್ಟು ಹೇಳಿದೀಪ?
ಹಾಂ, ಕೇಕು ಡಬ್ಬು. ಹಾಂ ಹಾಂ ಹಾಂ, 25
25 ಸೀರೆ ಬಾಟ್ಲಿ. ಆಮೇಲೆ ನಮ್ಮ ಪ್ರೊಡ್ಯೂಸರ್ ಇರ್ತಾರೆ, ನಾನೇ ಇಸ್ಕೊಂಡು ಬಂದ್ಬಿಡ್ತೀನಿ.
ಸರ್ ಒಂದು ಚಿಲ್ಲಾಕ್ ತೊಗೊಂಬರ್ರಿ, ಚಿಲ್ಲಾಕ್ ಚಿಲ್ಲಾಕ್.
ಚೀಲದಾಗ ತೊಗೊಂಬರ್ತೀನಿ. ಎಲ್ಲ ರೊಕ್ಕ ಫಸ್ಟ್ ರೊಕ್ಕ ತರ್ತೀನಿ.
ರೊಕ್ಕ.
ಹಾಂ, ರೊಕ್ಕ ಫಸ್ಟ್ ರೊಕ್ಕ
ಹಾಂ, ರೊಕ್ಕ ತಂದು ಇರಲಿ, ಹುಷಾರು ನೀವು ಈ ಕಡೆ ಬನ್ನಿ, ಸ್ವಲ್ಪ ಸ್ವಲ್ಪ ಡಿಸ್ಟೆನ್ಸ್ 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 ಮೇಂಟೈನ್ ಮಾಡಿರಿ.
ಓಕೆ ಓಕೆ, ನಾ ಮಾತಾಡ್ಸ್ತೇನೆ ರೀ ಅಲ್ಲೇ ಮಠ. ಅವ್ರು ರೊಕ್ಕ ತೊಗೊಂಬರ್ತಾರಲ್ರಿ, ಅವ್ರು ತಂದ್ಮೇಲೆ ನಿಮ್ಮ ಪರ್ಸ್ನಲ್ಲಿ ಒಂದು 2-3 ಸಾವಿರ ಎಕ್ಸ್ಟ್ರಾ ಕೊಡ್ರಿ.
ಮಲ್ಲುನ ಡೋಂಗಿ ಬಾಬಾನ?
ಡೋಂಗಿ ಬಾಬಾ.
ಆರಾಮದಿರಿ?
ಹಾಂ ಆರಾಮ್ರಿ ನೀವು?
ಹಾಂ, ನಾವು ಆರಾಮದೀವಿ. ಯಾವ್ರಿ ಅಣ್ಣಾರ?
ಅಣ್ಣಾರ ಅಣ್ಣಾರ ಡೋಂಗಿ ಬಾಬಾ.
ಸಾರಿ ಸಾರಿ ಸಾರಿ, ಡೋಂಗಿ ಬಾಬಾ.
ಹಾಂ
ಹಾಂ, ನಮಸ್ಕಾರ ಸರ್.
ಹೆಂಗಿದೆ?
ಹಾಂ, ಆರಾಮದೀನಿ ರೀ ಸರ್, ನೀವು ರೀ?
ಯಾ ಮಲ್ಲು ಬಂದಿದ್ದಾನೆ ಇಲ್ಲಿ, ಯಾವ ದೆವ್ವ ಮುಟ್ಕೊಂಡ್ಬಿಟ್ಟಿದೆ ಅಂತಲ್ಲ ಅವನಿಗೆ.
ಹಾಂ ಸರ್. ಏ ಮುಂಜಾನೆ ನೋಡೀನಿ ರೀ ಸರ್, ಆರಾಮಿದ್ರಲ್ಲ?
ಪಾಪ ಹೆಂಗೆಂಗೋ ಆಡ್ತಾ ಇದ್ದಾನೆ. ಅವನಿಗೆ ಆ ದೆವ್ವ ಬಿಟ್ಟು ಹೋಗಬೇಕು ಅಂತಂತಂದರೆ ಏನೋ ಪಟಾಕ್ಷಿ ಮತ್ತೇನೋ ಸೆರೆ ಕಾಸು ಬೇಕಂತೆ, ಏನೋ ಕೇಕ್ ಬೇಕು, ಮತ್ತು ಕೋಳಿ ಏನೋ ಚಿಕನ್ನು ಮಟನ್ನು ಏನೇನೋ ಪಾಪ ಹೇಳಿದ.
ಅಂದರೆ ನ್ಯೂ ಇಯರ್ ಬರ್ತಿರಲ್ಲ ಸರ್, ಪಾರ್ಟಿಗೆ ರೊಕ್ಕ ಇಲ್ರಿ, ಅದಕ್ಕೆ ನಿಮ್ಮ ಕಡೆ ಬಂದಿರ್ಬೇಕು ರೀ ಅವ.
ಹೌದಾ?
ಸರ್ ಬರೀ ಇಂಥವನ್ನ ನಾಟಕ ರೀ ಅವನು.
ನಾಟಕ ಮಾಡ್ತಿದ್ದಾನ?
ಒಂದು 4 ಒದ್ದು ಕಳಿಸ್ರಿ ಸರ್ ಅವಂಗ.
10 ಮಿನಿಟ್ 10 ಮಿನಿಟ್ ತಡಿ, ಅವನಿಗೆ ವಿಚಾರಿಸ್ಕೊಂಡು ಮಾಡ್ತೀನಿ. ಹಾಂ, ಮಲ್ಲುನ ಡೊಂಗಿನ ಈಗ?
ಹಾಂ ಸರ್ ಬರ್ರಿ ಸರ್.
ಮಲ್ಲುನ ಹಾಂ ಮಲ್ಲು ಅದನ್ನ.
ಸರ್ ಅವ್ನಿಗೆ ಏನೇ ಬೇಕೆಲ್ಲ ಕೊಟ್ಬಿಡ್ರಿ ಸರ್. ಏನೇನು ಹೇಳೋಣಂತಲ್ಲ ಸರ್ ಲಿಸ್ಟ್.
ಹ್ಞೂ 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 ಹ್ಞೂ
ಏ ಎಲ್ಲ ಕೊಡ್ತಾರ ಸರ್, ಒಟ್ಟು ತೊಗೊಂಬಿಡ್ರಿ. ಕೈ ಮಾಡಿ ಕೈ ಮಾಡಿ ಕೈ ಮಾಡಿ ಸರ್. ಪಟ್ನ ರೊಕ್ಕ ರೀ, ರೊಕ್ಕ
ಹಾಂ ಹಾಂ ಹಾಂ,
ರೊಕ್ಕ ಅಲ್ಲ, ರೊಕ್ಕ ಅಲ್ಲ.
ಹಾಕ್ರಿ ಪಟ್ನ. ಗಚ್ಚಿಡು ಭಾಳ ಮುಂತು ಏನೋ ಸುಮ್ಮನೆ.
ಡೊಂಗಿ ಬಾಬಾ.
ನಿನಗೇನು ಗೊತ್ತಾಯಿತು?
ಯಾರು ಡೊಂಗಿ ಬಾಬಾ?
ನಿನಗೇನು ಗೊತ್ತಾಯಿತು?
ಡೊಂಗಿ ಬಾಬಾ?
ಶರಣಲ್ಲ ನಾನು, ಡೊಂಗಿ ಬಾಬಾ ಈ ಕಡೆ ಶಿಫ್ಟ್ ಆಗಿದ್ದಾನೆ.
ಹಾಂ ಇಲ್ಲ ಸರ್, ಏ ಅವ್ನು ನನ್ನ ಬಿಟ್ಟು ಬೇರೆ ಮೈ ಮೇಲೆ ಹೋಗಂಗಿಲ್ಲ ಸರ್ ಅವ.
ನಾನು ತಗೊಂಬ.
ನಾವು ಕಾಸ ಕಾಸ ದೋಸ್ತ ಅದೀವ್ರಿ.
ಡೊಂಗಿ ಬಾಬನಿಗೆ ಬಿಟ್ಟು ಹೋಗಲ್ಲ ಅಂತ ಹೇಳ್ತಿದ್ದೆ ನೀನು. ಯಾರು ಗೊತ್ತಾಯ್ತಾ?
ಹಾಂ, ನಂಗೆ ಗೊತ್ತಾಯ್ತು.
ಯಾರು?
ಹೋದ ವರ್ಷ ಡಿಸೆಂಬರಲ್ಲಿ ಯಾರು ನನ್ನ ಮರ್ಡರ್ ಮಾಡಿದ್ದು ಗೊತ್ತಾ?
ಹಾಂ ಯಾರು?
ಇವನೇ,
ಹಾಂ ಮಾಡ್ರಿ.
ಇವನು
ಇಲ್ಲ ಇಲ್ಲ ಸರ್.
ಡೊಂಗಿ ಬಾಬಾ. ನಾನು ನನಗೀಗ ಮೇಲಿದ್ದೀನಿ, ನನಗೊಂದು ಕಂಪನಿ ಬೇಕು, ಅದಕ್ಕೋಸ್ಕರ ಈ ನನ್ನ ಮಗನ್ನ ಹೊಡೆದು ಸಾಯಿಸಿ ಮೇಲ್ ಕರ್ಕೊಂಬರೋದಕ್ಕೆ ಶರಣನ್ನು ನಾನು ಕಳಿಸಿದ್ದೀನಿ.
ಸರ್ ಬ್ಯಾಡ ಸರ್.
sharan ಒಳಗಡೆ ಇದ್ದೀನಿ ಅಷ್ಟೇ, ಆದರೆ ಈ ನನ್ನ ಮಗ ನನಗೆ ಬೇಕು, ಈ ನನ್ನ ಮಗ ಬೇಕು.
ಇಲ್ಲ ಸರ್, ನಾ ಸರ್ ಸರ್ ಹಂಗೆ ಮಾಡ.
ಡೊಂಗಿ ಬಾಬಾ, ನಿಮಗೇನು ಬೇಕಂತ ನನಗೆ ಗೊತ್ತಾಯ್ತು.
ಹಾಂ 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 ಕೊಡಿ.
1 ಮಿನಿಟ್.
ಈ ನನ್ನ ಮಗನ ಮೇಲೆ ಕಳ್ಸೋದಕ್ಕೆ ಏನು ಬೇಕು ಅಂತ ಅನ್ನೋದನ್ನ ತೊಗೊಂಬ.
ಏನು ರೊಕ್ಕ ತರಕ್ಕೆ ಹೋದ್ರಿ?
ಮಲ್ಲು ಮಲ್ಲು, ಅಂದ್ರೆ ಸಾಕು ತಗೊಂಬಂದ.
ಅಯ್ಯೋ ಸರ್, ರೊಕ್ಕ ಇಲ್ಲ ಸರ್, ಇಲ್ಲ ಸರ್, ನಾನು ನಾಟಕ ಮಾಡಿರಿ ಸರ್. ಡೋಂಗಿ ಬಾಬಾ ಇಲ್ಲ, ಯಾರಿಲ್ಲ, ಸುಮ್ಮನೆ ನಾಟಕ ಮಾಡಿ ಸರ್. ಹ್ಯಾಪಿ ನ್ಯೂ ಇಯರ್ ಇತ್ತಲ್ರಿ, ಹುಡುಗರೆಲ್ಲ ಗೋಳ್ಯಾಗ ರೊಕ್ಕ ಇರಲಿಲ್ಲ ರೀ ಪಾರ್ಟಿ ಮಾಡಕ್ಕೆ. ಸುಮ್ಮ ಹಂಗೆ ನಿಮ್ಗೆ ಹೆಂಗಾರು ಪಿಕ್ಚರು ಬಿಟ್ಟಿದ್ರೆ ಅದ್ರ ರಿಲೇಟೆಡ್ ಇತ್ತು ದೇವಿಂದ ನಾಟಕ ಸರ್.
ನಾಟಕ ಮಾಡಿದೆ, ನಾನು ನಾಟಕ ಮಾಡಿದ್ದೆ, ನಾನು ನಾಟಕ ಮಾಡಿದ್ದೆ.
ಸರ್.
ಹೌದ್ರಾ?
ಪಾರ್ಟಿ ಮಾಡ್ತೀರಿ? ಪಾರ್ಟಿ?
ಅಲ್ರಿ ಸರ, ಬುದ್ಧಿ ಹೇಳೇನಿ, ಚಲೋ ಆಗ್ಯಾನ, ಉಡಾಳ್ ತನಕ ಬಿಟ್ಟಾನ ಅಂತ ಹೇಳಿದ್ರಲ್ ನೀವು.
ಹಾಂ, ನನಗೆ ಗೊತ್ತಿಲ್ಲಪ್ಪ, ಏನು ಹಿಂಗೆ ಹಿಂಗ್ಯಾಕಾಗಿಲ್ಲ, ಯಾಕೆ ಹಂಗಾಕೆ?
ವರ್ಷದ ಎಂಡಿಗೆ ಹೆಂಗೆ ಹಾಕಿರ್ತೇನ್ರಿ ನಾ. ಈ ರಿಲೀಸ್ ಟೆನ್ಷನ್ನಾಗ ಕನ್ಫ್ಯೂಷನಾಗ ಕೊಟ್ಟು ಬಿಡ್ತೀರಂತ ಬಂದೀವ್ರಿ ಈ ಮಗ ಅಂದ.
ಪಾರ್ಟಿ ಇರೋದು ಯಾವತ್ತು?
ನ್ಯೂ ಇಯರ್ ಹಿಂದಿನ ದಿನ ಸರ್ ರಾತ್ರಿ.
ನಮ್ಮ ಪಿಕ್ಚರ್ ಯಾವತ್ತು ರಿಲೀಸ್ ಐತಿ?
ಹಾಂ, ಜನೆವರಿ 10ಕ್ಕೆ ರೀ.
ಅವತ್ತಾನೇ ಪಾರ್ಟಿ ಮಾಡಬೇಕು.
ಹಾಂ ಹೌದ್ರಲ್ಲ.
ಏನ್ಲೇ, ಡಿಸೆಂಬರ್ 31 ಮತ್ತು ನಮ್ಮದು ಜನವರಿ 10 ಎರಡೂ ಸೇರಿ ಪಾರ್ಟಿ ಮಾಡ್ಬೇಕು ನಾವು. ಇವತ್ತು ನಾವು ಇವ್ರಿಗೆ ಏನೇನೇ ತಮಾಷೆ ಮಾಡಿದ್ದೀವಿ, ದಯವಿಟ್ಟು ಮನಸ್ಸಿಗೆ ಹಾಕ್ಕೋಬೇಡಿ. ಇದು ಭಾಳ ಭಾಳ ತಮಾಷೆಯಿಂದನೇ ಆಗಿರೋವಂಥದ್ದು ನಮ್ಮ ಹುಡುಗ. ಇದೊಂದು ಭಾಳ ಪ್ರೀತಿಯಿಂದ ಖುಷಿ ಆಗುತ್ತೆ ನಮಗೆ, ಇವ್ರು ನೋಡ್ತಾ ಇದ್ರೇ ಖುಷಿ ಆಗುತ್ತೆ. ಸೊ ಇದೊಂದು
ಆಕ್ಚುಲಿ ನನಗೂ ಪರ್ಸ್ನಲಿ ಮಲ್ಲು ಅವ್ರು ನೋಡಿದ್ ಬಹಳ ಖುಷಿ ಆಯ್ತು.
ಆಮೇಲೆ ಇನ್ನೊಂದು ಹೇಳ್ತೀನಿ, ಇವ್ರ ಚಾನಲ್ ಸಬ್ಸ್ಕ್ರೈಬರ್ ನಾವು.
ನಾವು ಅಷ್ಟೇ, ಅದನ್ನೇ ಹೇಳಕ್ ಬಂದೆ ನಾನು.
ನನ್ನ ಮಗಳು, ಇನ್ನೊಂದ್ಸಲ ಹೇಳ್ತೀನಿ, ನನ್ನ ಮಗಳು ಇವ್ರ ಫ್ಯಾನು ಇವ್ರದ್ದು.
ಸೊ ಅಲ್ಲ, ನನಗೇನೇ ಬೇಜಾರಾಯ್ತು ಅಂದ್ರೂ ಫಸ್ಟ್ ಹೋಗೋದೇ ಇವ್ರ ಚಾನಲ್ಗೆ, ಅದೇನೋ ಒಂಥರ ಖುಷಿ.
ಒಳ್ಳೇದಾಗಲಿ, ಒಳ್ಳೇದಾಗಲಿ, ಆಲ್ the best. ಇವರು ಮುಂದಿನ ಸಿನಿಮಾಗೂ ಕೂಡ ಒಂದು ಸಿನಿಮಾ ಮಾಡ್ತಾಯಿದ್ದಾರೆ, ಆ ಸಿನಿಮಾಗೂ ಒಳ್ಳೇದಾಗಲಿ. 10ನೇ ತಾರೀಕು ಮತ್ತೆ ಸಿಕ್ಕೋಣ. ಛೂ ಮಂತರ್ ಅನ್ನುವ ಸಿನಿಮಾ ಜನವರಿ 10ನೇ ತಾರೀಕು ನಿಮ್ಮ ಮುಂದೆ ಬರ್ತಾ ಇದೆ. ದಯವಿಟ್ಟು ಇದುವರೆಗೂ ನಮಗೆ ಕೊಟ್ಟಂಥ ಎಲ್ಲ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಮತ್ತು ಸಪೋರ್ಟ್ ನಮ್ಮೆಲ್ಲ ಟ್ರೇಲರ್ಗಾಗಿರ್ಬೋದು, ನಮ್ಮ ಸಾಂಗ್ಸ್ಗಾಗಿರ್ಬೋದು, ಇದನ್ನು ಕೊಟ್ಟಿರುವಂಥ ಒಂದು ಶಕ್ತಿ ಇವತ್ತು ಸಿನಿಮಾ ರಿಲೀಸ್ಗೆ ಇನ್ನೂ ಹೆಚ್ಚು ನಮ್ಮನ್ನು ಭದ್ರ ಮಾಡಿದೆ ಅಂತಂದರೆ ತಪ್ಪಾಗಲ್ಲ. ಬನ್ನಿ, 10th will celebrate Choo Mantar.
Yes,
Thank you, thank you, thank you, thank you,
All the best sir ಚೂಮಂತರ್ಗೆ. All the best madam ಚೂಮಂತ್.
thank you, thank you.
thank you, thank you, thank you.
Okay, okay.
All the best, all the best.
Thank you.
Okay, thank you.
Done.